ಕೆಎಸ್ಆರ್ಪಿ ಹನ್ನೊಂದನೇ ಬೆಟಾಲಿಯನ್ ಹಾಸನ ಇವರು ಸಾದಿಕ್ ಕಂಕಪೀರ್ ಅವರ ನೇತೃತ್ವದಲ್ಲಿ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಕ್ತಾ ಇದ್ದಾರೆ ಹಾಗೆ ಕೆಎಸ್ಆರ್ಪಿ ಹನ್ನೊಂದನೇ ಬೆಟಾಲಿಯನ್ ಹಾಸನದ ಎರಡನೇ ತಂಡ ಶ್ರೀ ರವಿಕುಮಾರ್ ಎಂ ಆರ್ಎಸ್ಐ ಅವರ ನೇತೃತ್ವದಲ್ಲಿ ಧ್ವಜವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ ಹಾಗೆ ಶ್ರೀ ವಿರೂಪಾಕ್ಷಗೌಡ ಐಎಸ್ ಆರ್ ಇವರ ನೇತೃತ್ವದಲ್ಲಿ ದಿಯರ್ ಪೊಲೀಸ್ ಕಂದ ವಜಯವನ ಸಂಸ್ಥಾ ಮುಂದೆ ಸಾಗ್ತಾ ಇದೆ ಶ್ರೀ ಅರುಣ್ ಪಿಎಸ್ಐ ಚನ್ನಿ ಗ್ರಾಮದ ಕಾರಣ युवರ ನೇತೃತ್ವದಲ್ಲಿ ನಾಗರಿಕ ಪೊಲೀಸ್ ಕಂದ ವಜಯವನ ಸಂಸ್ಥಾ ಮುಂದೆ ಸಾಗ್ತಾ ಇದೆ ಮಹಿಳಾ ಪೊಲೀಸ್ ತಂಗ ಶ್ರೀಮತಿ ಅಂಬಿಕಾ ಎಚ್ಕೆ ಮೈನಾ ಪಿಎಸ್ಐ ಮಂಚುತನ ಮಂಚಮೌಲಕ ಅವರ ನೇತೃತ್ವದಲ್ಲಿ ವಜಯವನ ಸಂಸ್ಥಾ ಮುಂದೆ ಸಾಗ್ತಾ ಇದೆ ಶ್ರೀ ಧರ್ಮೇಶ್ ಪೆಟ್ರೋಲ್ ಕಮಾಂಡರ್ ಅವರ ನೇತೃತ್ವದಲ್ಲಿ ಇದೀಗ ವಿವರ ಕ್ಷೇತ್ರಗಳ ತಂಡ ಧ್ವಜವಂದನೆ ಸದಸ್ಯ ಮುಂದೆ ಸಾಗ್ತಾ ಇದೆ ಹಾಗೆ ಶ್ರೀ ಸಂದೀಪ್ ನಾಯ್ಕ ಇವರ ನೇತೃತ್ವದಲ್ಲಿ ಅರಣ್ಯ ಇಲಾಖೆ ತಂಡ ರಾಷ್ಟ್ರದ ವಿಕೆಟ್ ಗೌರವ ಸದಸ್ಯರ ಮುಂದೆ ಇದೆ ಮತ್ತು ರೇಖಾ ಇಎಸ್ಐ ಅವರ ನೇತೃತ್ವದಲ್ಲಿ ಅಬಕಾರಿ ಇಲಾಖೆ ತಂಡ ರಾಷ್ಟ್ರದ ವಿಕೆಟ್ ಗೌರವ ಸದಸ್ಯ ಮುಂದೆ ಸಾಕ್ತಾ ಇದೆ ಈಗ ಗುರುದಾಸ್ತಿ ಜೆಎಸ್ ಅವರ ನೇತೃತ್ವದಲ್ಲಿ ಎನ್ಸಿಸಿ ಸೀನಿಯರ್ ಲೀಗ್ ಮಹಿಳಾ ತಂಡ ಗೌರವ ಗೌರವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ ಈಗ ಪ್ರೇಮ್ ಕುಮಾರ್ ಅವರ ನೇತೃತ್ವದಲ್ಲಿ ಎನ್ಸಿಸಿ ಬಾಯ್ ಸೀನಿಯರ್ ಲೀಗರ್ ಗೌರವ ಗೌರವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ ನೇತೃತ್ವದಲ್ಲಿ ಸಂಸದ ಚಾರ್ಜ್ ಎನ್ಸಿಸಿ ಜೂನಿಯರ್ ತಂಡವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ ಅದನ್ನು ಹೇಮಂತ್ಗೌಡ ಸಾರ್ವಜನಿಕ ಜೀವನ ನೇತೃತ್ವದಲ್ಲಿ ಸರ್ಕಾರಿ ಪಾಲಕರ ಪ್ರೌಢಶಾಲೆ ಅಧಿಕಾರಿ ಎನ್ಸಿಸಿ ಜೂನಿಯರ್ ತಂಡದ ಸಲ್ಲಿಸುವ ಮುಂದೆ ಸಾಕ್ತಾ ಈಗ ತ್ರಿಜನ್ ಗೌಡ ಅವರ ನೇತೃತ್ವದಲ್ಲಿ ಎಚ್ ಕೆ ಎಸ್ ಇಂಟರ್ ನ್ಯಾಷನಲ್ ಪ್ರೌಢಶಾಲೆಯ ಸೌತ್ ತಂಡ ರಾಷ್ಟ್ರವಜಕ್ಕೆ ಗೌರವಂದನೆ ಸಂಸ್ಥೆ ಮುಂದೆ ಸಾಕ್ತಾ ಇದೆ ಹಾಗೆ ನೇಗಂದ ಗೌಡ ಬಿ ಅವರ ನೇತೃತ್ವದಲ್ಲಿ ಎಚ್ ಕೆ ಎಸ್ ಇಂಟರ್ ನ್ಯಾಷನಲ್ ಪ್ರೌಢಶಾಲೆ ಗೈಡ್ಸ್ ತಂಡ ರಾಷ್ಟ್ರ ಧ್ವಜಕ್ಕೆ ಗೌರವಂದನೆ ಮುಂದೆ ಸಾಕ್ತಾ ಇದೆ ಈಗ ಮೋಹಾಕ್ಷಿ ಜೀವನ ನೇತೃತ್ವದಲ್ಲಿ ಭಾರತೀಯ ಸರ್ಕಾರಿ ಪ್ರವೇಶ ವಿಭಜಿತ ಆರ್ಸಿ ರಸ್ತೆ ಭಾರತ ಸೇವಾ ಹಾಗೆ ವರ್ಷ ಇವರ ನೇತೃತ್ವದಲ್ಲಿ ಬಾಲಕಿಯ ಪಂಚಾಯತ್ ಪ್ರೌಢಶಾಲೆ ಪ್ರಧಾನ ಆಶೀರ್ಸ್ಥೆ ಸೇವಾ ದಳ ತಂಡಕ್ಕೆ ತಮ್ಮ ಗೌರವ ನೇತೃತ್ವದಲ್ಲಿ ಚಿರಂತನ್ ಪ್ರೌಢಶಾಲೆ ಸೇವಾ ದಳ ತಂಡಕ್ಕೆ ಗೌರವನೆ ಸಲ್ಲಿಸ್ತಾ ಮುಂದೆ ಸಾಕ್ತಾ ಇದೆ ಹಾಗೆ ಸೋನು ಪ್ರಿಯಾರ್ ಅವರ ನೇತೃತ್ವದಲ್ಲಿ ಸಿ ಕೆ ಎಸ್ ಪ್ರೌಢಶಾಲೆಯ ತಂಡಕ್ಕೆ ಗೌರವನೆ ಸಲ್ಲಿಸ್ತಾ ಮುಂದೆ ಸಾಕ್ತಾ ಇದೆ ಎಚ್ ಎಸ್ ಇವರ ನೇತೃತ್ವದಲ್ಲಿ ಟೈಮ್ಸ್ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ತಂಡ ರಾಷ್ಟ್ರದಕ್ಕೆ ತಮ್ಮ ಗೌರವ ಸಲ್ಲಿಸುತ್ತಾ ಮುಂದೆ ಸಾಕ್ತಾ ಇದೆ ಹಾಗೆಯೇ ಬೃಂದ ಇವರ ನೇತೃತ್ವದಲ್ಲಿ ಎಸ್ ಎನ್ ಎದನೇ ಪ್ರೌಢಶಾಲೆ ಕಂದರಿ ತಂಡ ತಮ್ಮ ಗೌರವೆಯನ್ನು ರಾಷ್ಟ್ರದಕ್ಕೆ ಸಲ್ಲಿಸುತ್ತಾ ಮುಂದೆ ಸಾಕ್ತಾ ಇದೆ ಜಲ ಜೋಶಿ ಅವರ ನೇತೃತ್ವದಲ್ಲಿ ಪಬ್ಲಿಕ್ ಪ್ರೌಢಶಾಲೆಯ ತಂಡ ರಾಷ್ಟ್ರಕ್ಕೆ ಗೌರವಂದನೆ ಸಲ್ಲಿಸುತ್ತಾ ಮುಂದೆ ಸಾಕ್ತಾ ಇದೆ